ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಸ್ವಾಗತ. BPL ration ಕಾರ್ಡ್ನ ಕ್ಯಾನ್ಸಲೇಷನ್ ಮಾಡಿದ್ರು. ಇವಾಗ ಆಲ್ಮೋಸ್ಟ್ ನಮಗೆ 5-6 ತಿಂಗಳು ಆಗ್ತಾ ಬಂತು ಈ ಕ್ಯಾನ್ಸಲೇಷನ್ ಎಲ್ಲ ಮಾಡಿಬಿಟ್ಟು. ಈ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಿದ್ದಂಥ ಒಂದು ಸಂದರ್ಭದಲ್ಲೇನೆ ಸರ್ಕಾರದವರು ಇನ್ನೊಂದು ವಿಚಾರನ ನಿಮ್ಗೆಲ್ರಿಗೂ ತಿಳಿಸಿದ್ರು. ಏನು ಅಂತ ಹೇಳಿದ್ರೆ, ಎಲ್ಲಾರ್ದು ಕ್ಯಾನ್ಸಲೇಷನ್ ಮಾಡೋಕ್ಕಾಗಲ್ಲ, ಅದರಲ್ಲಿ ಯಾರೆಲ್ಲ ಒಂದು ಸ್ವಲ್ಪ ಲಿಯಬಿಲಿಟೀಸ್ ಅಂತ ಹೇಳಿದ್ರೆ ತುಂಬಾ ಜಾಸ್ತಿ ಮಿಸ್ಟೇಕ್ ಮಾಡಿರಲ್ಲ, ಸ್ವಲ್ಪ ಮಿಸ್ಟೇಕ್ ಮಾಡಿರ್ತಾರೆ, ಬಟ್ ಪರವಾಗಿಲ್ಲ ಅಂತವ್ರನ್ನ ನಾವು APLಗೆ ವರ್ಗಾವಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅನೌನ್ಸ್ಮೆಂಟ್ನ ಮಾಡಿದ್ರು. ನಿಮಗೆ ಕೆಲವ್ರು ಮರ್ತೋಗ್ಬಿಟ್ಟಿರ್ತೀರಾ ಅಂತ ಅನ್ಸತ್ತೆ. ಸೊ BPL ration card ಇದ್ದವ್ರನ್ನ APLಗೆ ವರ್ಗಾವಣೆ ಮಾಡಿದ್ದಾರೆ. ಹಾಗಂತ ಇರೋ ಬರೋರು ಎಲ್ಲರ ಕಾರ್ಡನ್ನು ಸಹ ವರ್ಗಾವಣೆ ಮಾಡಿಲ್ಲ, ಕೆಲವೊಂದಷ್ಟು ಜನರದು ಮಾತ್ರ APLಗೆ ವರ್ಗಾವಣೆ ಮಾಡಿದ್ದಾರೆ. ಇವಾಗ ಈ ಒಂದು ಹಂತ ಏನಿದೆ, ಈ ಒಂದು ಇದರಿಂದ ಅದಕ್ಕೆ ಇವ್ರನ್ನ ಶಿಫ್ಟ್ ಮಾಡಿರೋ ಹಂತ ಏನಿದೆ, ಇದು ಕಂಪ್ಲೀಟ್ ಆಗಿ ಪ್ರೋಸೆಸ್ಸು ಮುಗ್ದಿರುವಂಥದ್ದು. ಸೊ ಇವಾಗ APL ration ಕಾರ್ಡ್ಗಳು ಅಪ್ಡೇಟ್ ಕೂಡ ಆಗಿದೆ. ಇವಾಗ ಯಾರ್ದೆಲ್ಲ BPL to APL ವರ್ಗಾವಣೆ ಆಗಿದೆ ಅಂತವರ ಕಾರ್ಡ್ ಕೂಡ ಅಪ್ಡೇಟ್ ಆಗಿರುವಂಥದ್ದು. ನೀವು ಇದನ್ನ ತಿಳ್ಕೋಬೇಕು ಅಂತ ಹೇಳಿದ್ರೆ ಆಹಾರ ಇಲಾಖೆಗೆ ಹೋಗ್ಬಿಟ್ಟು ನಿಮ್ಮ ರೇಷನ್ ಕಾರ್ಡಿನ ಒಂದು ಸ್ಥಿತಿನ ನೀವು ಚೆಕ್ ಮಾಡ್ಕೊಂಡ್ರೆ, ಇಲ್ಲ ಅಂತ ಅಂದ್ರೆ ನೀವು DBT ಮುಖಾಂತರ ಕೂಡ ನಿಮ್ಮ ಕಾರ್ಡು APL ಇಂದ BPLಗೆ ಅಥವಾ BPL ಇಂದ APLಗೆ ವರ್ಗಾವಣೆ ಆಗಿದೆಯಾ ಅಂತ ಹೇಳಿ ನೀವು ಚೆಕ್ ಮಾಡ್ಕೋಬಹುದು. ಮೆಜಾರಿಟಿ ಏನಾಗಿರೋದು BPL ಇಂದ APLಗೆ ಆಗಿರೋದು. ತುಂಬಾ ಜನದು ಎಲ್ಲಾರ್ದು ಕ್ಯಾನ್ಸಲೇಷನ್ ಆಗ್ಲಿಲ್ಲ, ಕೆಲವೊಂದಷ್ಟು ಜನದು ಈ ತರ ಒಂದು ಅವ್ರಿಗೆ ಕನ್ವರ್ಟ್ ಮಾಡಿದ್ದಾರೆ, APL convert ಮಾಡಿಬಿಟ್ಟಿದ್ದಾರೆ. ಓವರ್ ಆಲ್ ಇದುವರೆಗೂ ನಮ್ಮ ಕರ್ನಾಟಕದಲ್ಲಿ ಕನ್ವರ್ಟ್ ಆಗಿರುವಂತ ಅಂಕಪಟ್ಟಿಗಳನ್ನ ರಿಲೀಸ್ ಮಾಡಿದ್ದಾರೆ. ಸೊ ಎಷ್ಟು ಜನರ ಕಾರ್ಡು BPL ಇಂದ APLಗೆ ವರ್ಗಾವಣೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇದುವರೆಗೂ ಸುಮಾರು 2,90,000 ಈ ತರ BPL ಕಾರ್ಡ್ಗಳನ್ನ ಇವರು ಗುರುತಿಸಿದ್ರು. ಸೊ 2,90,000 ಕಾರ್ಡ್ನ ಗುರುತಿಸಿ ಅದರಲ್ಲಿ ಇವರು 1,65,000 ಜನರ ಕಾರ್ಡನ್ನ APLಗೆ ವರ್ಗಾವಣೆ ಮಾಡಿದ್ದಾರೆ. BPL ಇಂದ APLಗೆ ವರ್ಗಾವಣೆ ಆಗಿರೋದು 1,65,000 ಜನರ ಕಾರ್ಡು ಇವಾಗ ವರ್ಗಾವಣೆ ಆಗಿರುವಂಥದ್ದು. ಸೊ ನಿಮ್ಮ ಕಾರ್ಡು ಯಾವ ಒಂದು ಪರಿಸ್ಥಿತಿಯಲ್ಲಿದೆ ಅಂತ ಹೇಳಿ ನೀವು ವೆಬ್ಸೈಟ್ ಮುಖಾಂತರ ಆಹಾರ ಇಲಾಖೆ ವೆಬ್ಸೈಟ್ ಅಲ್ಲಿ ನೋಡ್ಬೋದು, ಇಲ್ಲಾಂದ್ರೆ DBT status ಅಲ್ಲಿ ನೀವು ಚೆಕ್ನ ಮಾಡ್ಕೋಬಹುದು. ಅಪ್ಡೇಟ್ ಮಾಡಿದ್ದಾರೆ ಆಲ್ರೆಡಿ. ಸೊ ಇವಾಗ ನೆಕ್ಸ್ಟ್ ಪ್ರಶ್ನೆ, ಈ ತಿಂಗಳಿಂದ ನಿಮ್ಗೆ 10 kg ಅಕ್ಕಿ ಸಿಗ್ತಾ ಇದೆ ಅಲ್ವಾ, ಸರ್ಕಾರದವ್ರು ಅನೌನ್ಸ್ ಮಾಡಿದ್ರು. ನಿಮ್ದು ಕಾರ್ಡ್ ಏನಾದ್ರೂ APLಗೆ ಕನ್ವರ್ಟ್ ಆಗಿದ್ರೆ, ಈಗ 1,65,000ದಲ್ಲಿ ಯಾರ್ದಾದ್ರೂ ಬೇಕಾದ್ರೂ ಕಾರ್ಡ್ ಆಗಿರ್ಬೋದು, ಆ ಕಾರ್ಡ್ ನಿಮ್ದು APLಗೆ ವರ್ಗಾವಣೆ ಆಗಿದ್ರೆ ನಿಮ್ಗೆ ರೇಷನ್ ಸಿಗೋದಿಲ್ಲ. ಯಾಕಂದ್ರೆ APL card ಅವ್ರಿಗೆ 50% ಅಮೌಂಟ್ನ ಪೇ ಮಾಡಿ ರೇಷನ್ ತಗೋಬೇಕಾಗಿತ್ತು. ಸೊ ಉಚಿತವಾಗಿ ಇವಾಗ ಅಕ್ಕಿ ಕೊಡ್ತಾ ಇರೋದಲ್ವಾ, ಸೊ ನಿಮಗೆ ಈ ಒಂದು ಯೋಜನೆ ಸಿಗೋದಿಲ್ಲ. ನೀವು ಇನ್ನೂ ಒಂದು ಕೆಲಸ ಮಾಡ್ಬೋದು, ನಿಮ್ಮ ರೇಷನ್ ಡಿಪೋಗೆ ಹೋಗ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹೇಳಿದ್ರೆ ಅವರು ಕೂಡ ಸರ್ವರಲ್ಲಿ ಹಾಕಿ ಚೆಕ್ ಮಾಡಿಬಿಟ್ಟು ನಿಮ್ಮ ಕಾರ್ಡು ವರ್ಗಾವಣೆ ಆಗಿದೆಯಾ ಅಂತ ಹೇಳಿ ತಿಳಿಸ್ಕೊಡ್ತಾರೆ.
ಎಲ್ಲರದು ಆಗಿಲ್ಲ, ಕೆಲವ್ರದ್ದು ಮಾತ್ರ, ಯಾರೆಲ್ಲ ಈ ಒಂದು ಲಿಮಿಟೇಷನ್ ಇಂದ ಜಾಸ್ತಿ ಇದ್ದಾರೆ ಅಂಥವ್ರದ್ದು ಮಾತ್ರ ವರ್ಗಾವಣೆ ಮಾಡಿದ್ದಾರೆ. If in case ನಿಮ್ಮ ಕಾರ್ಡು ನೀವು BPL card ಹೋಲ್ಡರ್ಸೇ ಆಗಿದ್ದು ನಿಮ್ಮ ಹತ್ರ ಕರೆಕ್ಟ್ ಆಗಿರುವಂಥ ಡಾಕ್ಯುಮೆಂಟ್ಸ್ ಇದ್ದೂ ಸಹ ಸರ್ಕಾರದವರು ಮಿಸ್ಟೇಕ್ ಮಾಡಿ ನನ್ನ ಕಾರ್ಡ್ನ APLಗೆ ವರ್ಗಾವಣೆ ಮಾಡಿದ್ದಾರೆ ಅಂತ ಹೇಳಿ ನಿಮ್ಗೇನಾದರೂ ಅನಿಸಿ ಅಥವಾ ನಿಮ್ಮ ಕಾರ್ಡ್ ಆಗಿದ್ರೆ ನೀವು ಮಾಡಬೇಕಾಗಿರೋದು ಆಹಾರ ಇಲಾಖೆಗೆ ಡಾಕ್ಯುಮೆಂಟ್ಸ್ಗಳನ್ನ ಎತ್ಕೊಂಡು ಹೋಗ್ಬಿಟ್ಟು ಅಲ್ಲಿರುವಂಥ ಆಫೀಸರ್ನ ಮೀಟ್ ಮಾಡಿಬಿಟ್ಟು ಡಾಕ್ಯುಮೆಂಟ್ಸ್ನ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಸಬ್ಮಿಟ್ ಮಾಡಿದ್ಮೇಲೆ ಅವ್ರು ಮತ್ತೆ ಕ್ರಾಸ್ ವೆರಿಫಿಕೇಶನ್ ಮಾಡಿಬಿಟ್ಟು ಇಲ್ಲ ಹೌದು ಮಿಸ್ಟೇಕ್ ಆಗಿದೆ ಅಂತ ಹೇಳ್ಬಿಟ್ಟು APL ಇಂದ ವಾಪಸ್ ನಿಮ್ಮನ್ನ BPLಗೆ ತರ್ತಾರೆ. ಸೊ ಇದು ಎಷ್ಟು ದಿನದ ಪ್ರೋಸೆಸ್ಸು ಅಂತ ಹೇಳಿ ಗೊತ್ತಿಲ್ಲ, ಬಟ್ ಈ ಥರ <clears throat> mistake ಆಗಿ ಯಾರ್ದೆಲ್ಲ ಆಗಿದೆ ಅಂಥವ್ರು ದಯವಿಟ್ಟು ಹೋಗಿ ಆಹಾರ ಇಲಾಖೆ ಅಧಿಕಾರಿಗಳನ್ನ ಭೇಟಿ ನೀಡಿ ಡಾಕ್ಯುಮೆಂಟ್ಸ್ ಕೊಟ್ಟು ನೀವು ಸರಿ ಮಾಡ್ಕೋಬೋದಾಗಿದೆ. ಸೊ ಇದು ಇವಾಗ ವರ್ಗಾವಣೆ ಆಗಿರುವಂಥ ವಿಚಾರದ ಬಗ್ಗೆ ಒಂದು ಲೆಕ್ಕನ ಸರ್ಕಾರದವರು ನಿಮ್ಮ ಮುಂದೆ ಇಟ್ಟಿರುವಂಥದ್ದು. ಸೊ ಮುಂದಿನ ದಿನಗಳಲ್ಲಿ ನಿಮಗೆ ತಿದ್ದುಪಡಿಗೆ, ಅರ್ಜಿ ಸಲ್ಲಿಸೋದಕ್ಕೆ, ಅಪ್ರೂವಲ್ಗೆ ಎಲ್ಲದಕ್ಕೂ ಅವಕಾಶ ಕೊಡ್ತಾರೆ, ತಿಳಿಸ್ಕೊಡ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಆಲ್ರೆಡಿ ಈಗ ಡಿಸ್ಟ್ರಿಬ್ಯೂಷನ್ ಶುರುವಾಗಿದೆ ಅಂತ ಹೇಳಿ ಒಂದಷ್ಟು ಜಿಲ್ಲೆಗಳ ಲಿಸ್ಟ್ ಕೂಡ ಹೇಳಿದೆ. ಹಂತ ಹಂತವಾಗಿ ಮುಂದಿನ ಜಿಲ್ಲೆಗಳಲ್ಲಿ ಈ ತರ ಲಕ್ಷ ಲಕ್ಷ ಕಾರ್ಡ್ಗಳನ್ನ ವಿತರಣೆ ಮಾಡ್ತಾರೆ. ನೆಕ್ಸ್ಟ್ ಯಾವ ಜಿಲ್ಲೆ ಬರ್ಬೋದು ಅಂತ ಹೇಳಿ ಅಪ್ಡೇಟ್ಗಳು ಬಂದ ಕೂಡಲೇ ನಾನು ವಿಡಿಯೋನ ಮಾಡಿ ತಿಳಿಸ್ತೀನಿ. ಸೊ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಬೆಲ್ಲೈಕನ್ ಒತ್ತಿಟ್ಕೊಳ್ಳಿ, ನೋಟಿಫಿಕೇಶನ್ಸ್ ನಿಮ್ಮ ಫೋನ್ಗೆ ಬರುತ್ತೆ, ನಿಮಗೆ ಅವಾಗ ವಿಡಿಯೋ ಮಿಸ್ ಔಟ್ ಆಗೋದಿಲ್ಲ, ನನ್ನ ವಿಡಿಯೋಸ್ನ ನೀವು ನೋಡ್ಬೋದು. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.